Hello guys, welcome back. ಇವತ್ತು ಆಫ್ಟರ್ನೂನಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಹೇಳಿ ಗಾಯ್ಸ್, ನನಗೆ ಆಪ್ರೇಷನ್ ಆದಾಗಿಂದ ಏನೋ ಹೇಳ್ತಾರಲ್ಲ, ನೆಮ್ಮದಿನೇ ಇಲ್ಲದಂಗೆ ಆಗಿದೆ ನನಗೆ. ಎಲ್ಲ ಮುಗೀತು ಅಂತ ಅಂದ್ಕೊಂಡ್ರೆ ಇದು ಯಾವುದೋ second time right side operation ಆಗಿತ್ತಲ್ವ, ಅಲ್ಲಿ ಏನೋ ದಪ್ಪ ಆಗಿಬಿಟ್ಟಿದೆ ಕೀವು ಥರ ಅಂತ. ಅಂದರೆ ಒಳಗಿಂದ, ಹೊರಗಿಂದ ಅಲ್ಲ, ಹೊರಗಿಂದ ಆಗಿದ್ದರೆ ಏನೋ ಗುಣ ಆಗುತ್ತೆ ಅಂತೇನೋ ಅನ್ಕೋಬೋದಾಗಿತ್ತು. ಬಟ್ ನೋ, ಯಾಕೋ ನನ್ನ ಬ್ಯಾಡ್ ಟೈಮ್ ಬೆನ್ನೇ ಬಿಡ್ತಾ ಇಲ್ಲ. ಓಕೆ, ನೆನ್ನೆ ಲೈವಲ್ಲೂ ನಿಮಗೆಲ್ಲ ಡೀಟೇಲ್ಸ್ ಹೇಳಿದ್ದೆ, ಏನೇನಾಗಿದೆ ಏನೇನಾಗ್ತಿದೆ ಅಂತೆಲ್ಲ. ಸೊ ಅದ್ರ ಸಲುವಾಗಿ ನಾವು ಇವತ್ತು ಹೋಗ್ತಾ ಇದ್ದೀವಿ ಒಂದು ಕಡೆ. ಸೊ ನನಗಂತೂ ಏನೋ ಹೇಳ್ತಾರಲ್ಲ, ಬೇಡಪ್ಪ ಇನ್ನು ಯಾಕೆ ಸುಮ್ಮನೆ ಇವೆಲ್ಲ ಹೀಗೆ ಆಗಿದ್ದಾಗಲಿ ಅನ್ನೋ ಥರ ಮನ್ಸು ಬಂದ್ಬಿಟ್ಟಿತ್ತು. ಬಟ್ ನಮಗೋಸ್ಕರ ನಮ್ಮವ್ರಿಗೋಸ್ಕರ ನಾವು ಬದುಕಬೇಕು ಗೈಸ್, ಅಲ್ವಾ? ಸೊ ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದೀನಿ. ಸೊ ಹೋಗ್ತೀನಿ ಇವತ್ತು. ಅಲ್ಲಿ ಹೋಗ್ಬಿಟ್ಟು ಏನಾಗತ್ತೆ, ಏನು ಡಾಕ್ಟರ್ ಏನು ಹೇಳಿದ್ದಾರೆ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಓಕೆ, ಹಲೋ, ನಾವಿವಾಗ ಮತ್ತೆ ಹೊರಟಿರೋದು ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ.
Hello guys.
ಸೊ ನಾನಿವಾಗ ಸ್ಕ್ಯಾನ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ವಾಪಸ್ ಬರ್ತೀವಿ. ಏನು ಸ್ಕ್ಯಾನಿಂಗು ಅಂತ ಹೇಳಿದ್ರೆ ಸಾಫ್ಟ್ ಟಿಶ್ಯೂ USG ಮಾಡ್ಸೋಕ್ಕೆ ಹೇಳಿದ್ದಾರೆ. ಸೊ ಅದನ್ನು ಮಾಡಿಸಿ ಆದರೆ ಗೊತ್ತಾಗತ್ತೆ ಏನು ಲಂಪ್ಸ್ ಅದು, ಏನು ಕೀವಾಗಿದೆಯಾ ಆಪ್ರೇಟ್ ಆಗಿರೋ ಜಾಗದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವು ಬೇಗ ಹೋಗಿ ಅದನ್ನ ಸ್ಕ್ಯಾನಿಂಗ್ ಒಂದು ಮುಗಿಸ್ಕೊಂಡ್ಬಿಡ್ತೀವಿ. I hope ಎಲ್ಲ ಏನೋ ಒಳ್ಳೇದೇ ಆಗಲಿ ಅಂತ. ಏನೋ ಅದು ಇದು ಅಂತ ಹೇಳೋದು ಬೇಡ ಡಾಕ್ಟರು. ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ನಾನು. ನೋಡಿ ಗೈಸ್, ಮನೇಲಿ ಮಲ್ಕೊ ಅಂದ್ರು ಮಲ್ಕೊಳ್ಳಿಲ್ಲ, ಇವಾಗ ಇಲ್ಲಿ ಮಲ್ಕೊಂಡಿದ್ದಾರೆ. Hello guys, welcome back. ನಮ್ಮ ಮೊನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರೆ ಅಲ್ಲಿ ಸ್ಕ್ಯಾನಿಂಗ್ ಸೆಂಟ್ರಲ್ಲೇ ಲೇಟ್ ಆಗೋಯ್ತು, ಜನ ಇದ್ದರು. ಸೊ ಹಾಗಾಗಿ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಸೊ ಇವತ್ತು ಕಂಟಿನ್ಯೂ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ರಿಪೋರ್ಟೆಲ್ಲ ಬಂದಿದೆ, ಮೇ ಬಿ ಸಮ್ ಇನ್ಫೆಕ್ಷನ್ ತೋರಿಸ್ತಾ ಇದೆ. ಸೊ ಡಾಕ್ಟ್ರು ಅದನ್ನು ಡೈರೆಕ್ಟಾಗಿ ನೋಡಿ ಹೇಳ್ತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇಲ್ಲೇ ಯಾವುದಾದ್ರೂ ಯೂರೋಲಜಿಸ್ಟ್ ಹತ್ರ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡೋಣ, ಹೋಪ್ ಫಾರ್ the best. ಹಾಗೆ ನಾಳೆ ನನ್ನ ಮಗಳ ಆ್ಯನ್ಯುವಲ್ ಡೇ ಇದೆ. ಸೊ ಇವತ್ತು ಸ್ವಲ್ಪ ಆಚೆ ಹೋಗಬೇಕು. ಅವಳದು ಭರತನಾಟ್ಯಂ ಇದೆ ಅವಳಿಗೆ. ಸೊ ಅದರ ಐಟಮ್ ಎಲ್ಲ ತೊಗೊಂಡು ಬರ್ಬೇಕು ಇವತ್ತು ಸ್ವಲ್ಪ. ಈಗ ಟೆರೆಸ್ ಮೇಲೆ ಬಂದೆ. ಸ್ವಲ್ಪ ಹೊಸ ಬಟ್ಟೆ ಇತ್ತು ಇವ್ರದ್ದು, ಅದು ಸ್ವಲ್ಪ ಹೊಸ ಬಟ್ಟೆ ಇತ್ತು, ಅದನ್ನೆಲ್ಲ ಒಗ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಹೊಸ ಬಟ್ಟೆ ಹಾಗೆ ಹಾಕ್ಕೊಳ್ಳೋದು ಒಳ್ಳೇದಲ್ಲ ಅಲ್ವಾ? ಸೊ ಒಂದು ಸತಿ ಒಗ್ದ್ಬಿಟ್ಟು ಸುಮ್ಮನೆ ಒಂದು ನೀರಲ್ಲಿ ಮುಳುಗಿಸ್ಬಿಟ್ಟು ಹಾಕ್ಕೊಂಡ್ರೂ ಓಕೆ. ಸೊ ಹಾಗಾಗಿ ಸ್ವಲ್ಪ ಹೊಸದಾಗಿ ಜುಬ್ಬ ಎಲ್ಲ ತೊಗೊಂಡಿದ್ರು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಹೇಗೂ ನಾನು ಭರತನಾಟ್ಯ ಕಾಸ್ಟ್ಯೂಮ್ ತರಕ್ಕೆ ಹೋಗಬೇಕು. ಹಾಗೆ ಒಂದು ಸ್ವಲ್ಪ ಅಲ್ತಾ ಎಲ್ಲ ಇಲ್ಲ ನನ್ನ ಹತ್ರ. ಬೇರೆ ಮೇಕಪ್ ಐಟಮ್ಸ್ ಎಲ್ಲ ಓಕೆ, ಅಲ್ತಾ ಇಲ್ಲ. ಸೊ ಹಾಗಾಗಿ ಅದನ್ನು ಎಲ್ಲ ತೊಗೊಳಕ್ಕೆ ಹೋಗಬೇಕು. ಅದನ್ನೆಲ್ಲ ತೊಗೊಂಡು ನಾಳೆ ಅವಳನ್ನ ರೆಡಿ ಮಾಡಬೇಕು. ಮಾರ್ನಿಂಗ್ ಇಷ್ಟೊತ್ತಿಗೆಲ್ಲ ಮೇ ಬಿ ಅವಳು ರೆಡಿ ಆಗಿಬಿಡ್ಬೇಕು, ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ. 11:30ಗೆಲ್ಲ ಅವಳನ್ನ ಬಿಡೋಕ್ಕೆ ಹೇಳಿದ್ದಾರೆ. ಸೊ ಒಂದು 8ಗಾದರೂ ಎಬ್ಬಿಸಿ ಬೇಗ ಬೇಗ ರೆಡಿ ಮಾಡಬೇಕು. 8ಗೆ ಎಬ್ಸಿದ್ರು ಲೇಟ್ ಆಗುತ್ತೆ, ಯಾಕಂದರೆ ಅವಳು ತುಂಬ ಹಠ ಮಾಡ್ತಾಳೆ. ಮಾರ್ನಿಂಗ್ ಎದ್ದೊಳಕ್ಕೆ ಕೇಳಲ್ಲ. ಸೊ ಲಾಸ್ಟ್ ಇಯರೆಲ್ಲ ಮಾರ್ನಿಂಗ್ 8:30ಗೆ ಸ್ಟಾರ್ಟ್ ಆಗ್ತಾಯಿತ್ತು. ಈ ವರ್ಷನೇ ಏನೋ ಪರವಾಗಿಲ್ಲ, 12 ಓ ಕ್ಲಾಕಿಗೆ ಸ್ಟಾರ್ಟ್ ಅಂತ ಹೇಳಿದ್ದಾರೆ. ಸೊ ಯೂಟ್ಯೂಬ್ ಲೈವಲ್ಲಿ ಖಂಡಿತವಾಗ್ಲೂ ನಾನು ಆ್ಯನ್ಯುವಲ್ ಡೇ ಫಂಕ್ಷನ್ನ ಹಾಕ್ತೀನಿ. ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಪ್ಲೀಸ್ ಅವತ್ತು ಲೈವ್ ನೋಡಿ, ಓಕೆನಾ? ಸೊ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ.
ಇಲ್ಲಿ ನೋಡಿ ಗೈಸ್, ಪಿಜ್ಜಿದು ಮೊಮ್ಮಗಳದ್ದು ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ. ತುಂಬಾ ಫನಿ ಅನ್ನಿಸ್ತು. ಸೊ ಹಾಗಾಗಿ ಕ್ಲಿಪ್ ತಗೊಂಡೆ. ಸೊ ಭರತನಾಟ್ಯಂ ಡ್ರೆಸ್ ಎಲ್ಲ ತೊಗೊಂಡು ಎಲ್ಲ ಮುಗಿದ್ಮೇಲೆ ನಾವು ಫಿಶ್ ಸ್ಟಾಲಿಗೆ ಬಂದ್ವಿ.
ಎಷ್ಟು ಫಿಶ್ ಇದೆ ಇಲ್ಲಿ.
ನೀವು ನೋಡ್ತಾ ಇದ್ದೀರಲ್ಲ, ಇವರು ಫ್ರೆಶ್ ಆಗಿ ಮಂಗಳೂರು ಮತ್ತು ಕೇರಳ ಫಿಶ್ನ ಇಲ್ಲಿ ಸೇಲ್ ಮಾಡ್ತಾರೆ. ಯಾವಾಗಲೂ ನಾವಿಲ್ಲೇ ತೊಗೊಳ್ಳೋದು. ಎಲ್ಲ ವೆರೈಟಿ ಫಿಶಸ್ಸು ಇರುತ್ತೆ, ಅದು ಕೂಡ ಫ್ರೆಶ್ ಆಗಿರುತ್ತೆ.
ಫ್ರೆಶ್ ಆಗಿ
ಗೊತ್ತಿರೋರು ಇದ್ರಂತೂ ಫ್ರೆಶ್ ಅವರು ಏನು ಇವತ್ತೇ ಬಂದಿರುತ್ತೆ ಅದೇ ಮೀನನ್ನ ಕೊಡ್ತಾರೆ. ನಾನಿಲ್ಲಿ ನಂಗು ಮತ್ತು ಬಂಗಡೆ ತೊಗೊಂಡೆ.
ಏಡಿ. ಹಲೋ, ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗನೆ ಹೋಗ್ಬೇಕಾಗಿ ಬಂತು. ಸೊ ಹಾಗಾಗಿ ನಿಮ್ಮ ಹತ್ರ ಮಾತಾಡೋಕ್ಕೆ ಆಗಲಿಲ್ಲ ನನಗೆ. ಸೊ ಬೇಗ ಹೋಗಿ ಭರತನಾಟ್ಯಂ ಡ್ರೆಸ್ ತೊಗೊಂಡು ಬಂದ್ವಿ. ಹಾಗೆ ಅವಳಿಗೆ ಏನು ಆಕ್ಸೆಸರೀಸ್ ಎಲ್ಲ ಸ್ವಲ್ಪ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಬಂದೆ. ಹಾಗೆ ಕೋಲ್ ಕಾಜಲ್ ಬೇಕಲ್ವ, ಲೈಕ್ ನಮ್ಮ ನಾರ್ಮಲ್ ಕಾಜಲೆಲ್ಲ ಆಗೋದಿಲ್ಲ, ಸ್ಮಜ್ ಆಗಿಬಿಡುತ್ತೆ. ಸೊ ಹಾಗೆ ಕೋಲ್ ಕಾಜಲ್ ಅದೆಲ್ಲ ತೊಗೊಳಕ್ಕೆ ಹೋಗಿದ್ವಿ. ಸೊ ಬೇಗ ಹೋಗಿ ಬೇಗ ಬಂದ್ಬಿಟ್ಟೆ. ನೋಡಿ, ಇದೇ ಔಟ್ಫಿಟ್ಟಲ್ಲಿದ್ದೀನಿ ನಾನು ಇನ್ನೂ. ಸೊ ಏನಾಯಿತು ಅಂತ ಹೇಳಿದ್ರೆ, ಕಾರಲ್ಲಿ ಹೋಗಲಿಲ್ಲ ಇವತ್ತು. ನನ್ನ ತಮ್ಮ ಬೇರೆ ಊರಿಗೆ ಹೊರಟಿದ್ದಾನೆ, ಗಾಡಿಯಲ್ಲೆಲ್ಲೋ ಬಿಟ್ಬಿಟ್ಟು ಹೋಗಿದ್ದ, ಮನೆಗೆ ತೊಗೊಂಬ ಅಂತ ಹೇಳ್ಬಿಟ್ಟು ಹೇಳಿದ್ದ. ಸೊ ಅದಕ್ಕೆ ಒಂದು ಗಾಡೀಲಿ ಹೋಗ್ಬಿಟ್ಟು ವಾಪಸ್ ಬರುವಾಗ ಎರಡು ಗಾಡಿನ, ಅಂದರೆ ಆ ಗಾಡಿನೂ ಸೇರಿ ತೊಗೊಂಡು ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ಟೂ ವೀಲರಲ್ಲಿ ಹೋಗಿದ್ವಿ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಕಾರಲ್ಲಿ ಹೋಗಿದ್ರೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ತಿದ್ದೆ. ಸೊ ಅಲ್ಲಿ ಹೋದಾಗಲೂ ಅಷ್ಟೇ ಹಡಿ ಬಡಿಲಿ ನಾವು ಬೇಗ ಬಂದುಬಿಟ್ವಿ. ನನ್ನ ತಂಗಿ ಸೀಮಂತ ಇದೆ, ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ. ಸೊ ನಾಳೆ ಸೀಮಂತ ಇದೆ, ಹಾಗಾಗಿ ಅಮ್ಮ ಕೂಡ ಊರಿಗೆ ಹೋಗಿದ್ದಾರೆ ಮಾರ್ನಿಂಗು. ಸೊ ಅಂಗಡಿಗೆ ಬೇಗ ಬೇಗ ಒಬ್ಬರು one by one one by one one by one shifting ತೊಗೋಬೇಕು. ಸೊ ಪಾಪ ಬೆಳಿಗ್ಗೆ ಹೋಗಿದ್ರು, ನಾನು ಬೆಳಿಗ್ಗೆ ಒಂದು 8 ಗಂಟೆ ತನಕ, 6:30 ಒಂದು 8 ಗಂಟೆ ತನಕ ಇದ್ದೆ. ಅಲ್ಲೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಈಗ ಬರುವಾಗ ಫಿಶ್ ತೊಗೊಂಡು ಬಂದ್ವಿ. ಸೊ ಫಿಶ್ ತೊಗೊಂಡು ಬಂದು ಒಂದು ನಂಗು, ನೋಡಿ ನಂಗು ಫಿಶ್ಶು ನಮ್ಮ ಊರ ಕಡೆಯವರಿಗೆಲ್ಲ ಜಾಸ್ತಿ ಗೊತ್ತಿರುತ್ತೆ. ಸೊ ಈ ನಂಗು ಮತ್ತು ಸ್ವಲ್ಪ ಬಂಗಡೆ ತಂದ್ವಿ. ಸೊ ಬಂಗಡೆ ಎರಡು. ನಾನು ಮಸಾಲೆ ಆಲ್ರೆಡಿ ಒಂದು ಸತಿ ಮಾಡುವಾಗ ತುಂಬ ಪ್ರಿಪೇರ್ ಮಾಡಿ ಇಟ್ಟಿರ್ತೀನಿ ನೋಡಿ, ಇಷ್ಟಿದೆ. ಸೊ ಹಾಗಾಗಿ ಏನಾಯಿತು, ನನಗೆ ಜಾಸ್ತಿ ಬರ್ಡನ್ ಆಗಲಿಲ್ಲ. ಸೊ ಬೇಗ ಬೇಗ ಮಾಡ್ಕೊಂಡ್ವಿ. ಸೊ ಇಲ್ಲಿ ಫಿಶ್ ಫ್ರೈಗೆ ಸ್ವಲ್ಪ ತವಾ ಫ್ರೈನೇ ನಾವು ಮಾಡೋದು, ಡೀಪ್ ಫ್ರೈ ಮಾಡೋಕ್ಕೆ ಹೋಗಲ್ಲ. ಸೊ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ತವಾ ಫ್ರೈನೇ ಮಾಡೋದು. ಓಕೆ, ಸೊ ನೆಕ್ಸ್ಟ್ ನಾನು ಊಟ ಗೀಟ ಮುಗಿಸ್ಕೊಂಡು ಸೀದಾ ಅಂಗಡಿಗೆ ಹೊರಟೋಗ್ತೀನಿ. ಸೊ ಜಾಸ್ತಿ ಇವತ್ತು ತುಂಬ ಜಾಸ್ತಿ ಕೆಲಸ ಇದೆ, ನಾಳೆ ಇನ್ನೂ ಜಾಸ್ತಿ ಕೆಲಸ ಇರುತ್ತೆ. ಮಾರ್ನಿಂಗೇ ಅವಳ ರೆಡಿ ಮಾಡೋದೆಲ್ಲ ಇರುತ್ತೆ. ಸೊ ನಾನು ನಿಮ್ಗೆ ಅದು ಕೂಡ ಶೋ ಮಾಡ್ತೀನಿ. ಸೊ I think ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ನಾನು ನಿಮ್ಮ ಕಾವ್ಯ ಶೆಟ್ಟಿಗಾರ್. ಧನ್ಯವಾದಗಳು.